ಬೆಂಗಳೂರಿನ ಕೇಂದ್ರೀಯ ವಿದ್ಯುತ್ ಸಂಶೋಧನಾ ಸಂಸ್ಥೆ ಸಿಪಿಆರ್ಐನಲ್ಲಿ ಆಯೋಜಿಸಿದ್ದ ಡಾ ಬಿಆರ್ ಅಂಬೇಡ್ಕರ್ ಜಯಂತಿ ಕಾರ್ಯಕ್ರಮಕ್ಕೆ ಸಿಪಿಆರ್ಐ ಹೆಚ್ಚುವರಿ ನಿರ್ದೇಶಕರಾದ ಗುಜ್ಜಲ ಬಿ ಬಾಲರಾಜು ಇಂದು ಚಾಲನೆ ನೀಡಿದರು. ಇದೇ ವೇಳೆ ಗಣ್ಯರು ಡಾ ಬಿಆರ್ ಅಂಬೇಡ್ಕರ್ ಅವರ ಭಾವಚಿತ್ರಕ್ಕೆ ಪುಷ್ಪ ನಮನ ಸಲ್ಲಿಸಿದರು. ಈ ವೇಳೆ ಸಿಪಿಆರ್ಐ ಮಹಾನಿರ್ದೇಶಕ ಬಿಎ ಸಾವಲೆ, ನಿರ್ದೇಶಕ ಎಸ್ ಸುಧಾಕರ್ ರೆಡ್ಡಿ, ಜಂಟಿ ನಿರ್ದೇಶಕ ಟಿ ಗುರುದೇವ್, ಭಾರತೀಯ ರಾಷ್ಟ್ರೀಯ ಕಾನೂನು ವಿಶ್ವವಿದ್ಯಾಲಯದ ಉಪಕುಲಪತಿ ಸುಧೀರ್ ಕೃಷ್ಣಸ್ವಾಮಿ ಸೇರಿದಂತೆ ಹಲವರು ಉಪಸ್ಥಿತರಿದ್ದರು.
Also,
ಬಳಿಕ ಗುಜ್ಜಾಲ ಬಾಲರಾಜು, ಡಾ ಬಿಆರ್ ಅಂಬೇಡ್ಕರ್ ಅವರು ಸಮಾಜದಲ್ಲಿ ಜಾತಿ ತಾರತಮ್ಯ ಹೋಗಲಾಡಿಸಿ ಸಮಾನತೆ ತರುವಲ್ಲಿ ಅವರ ಶ್ರಮ ಅಪಾರ, ಅವರ ಸ್ವಾಭಿಮಾನದ ಬದುಕು ಎಲ್ಲರಿಗೂ ಮಾದರಿ ಎಂದರು.
India. Friends, it is my privilege and honor to extend cordial welcome to all of you to celebrate this hundred thirty-fourth birth anniversary of Bharat Ratna Bhimarao, Doctor Bhimarao Ramji Ambedkar for the year two thousand twenty-five.
Kalaram Temple in
S Sudhakar Reddy, Ambedkar ಅವರು ಆರ್ಥಿಕ ತಜ್ಞರು, ರಾಜಕಾರಣಿಯಾಗಿ ಸಮಾಜದಲ್ಲಿ ಸೇವೆ ಸಲ್ಲಿಸಿದ್ದರು ಎಂದು ಹೇಳಿದರು.
the founder of Independent Labour Party, founder of Scheduled Caste Federation. He was the first law minister of India, then uh, founder of the Republican Party of India, even today, which is existent.
Conventional morality.
Sudhir Krishnaswamy, Bharat ಸಂವಿಧಾನ ಅಳವಡಿಸಿಕೊಳ್ಳುವಲ್ಲಿ ಡಾ ಬಿಆರ್ ಅಂಬೇಡ್ಕರ್ ಅವರ ಪಾತ್ರ ಮಹತ್ವದ್ದಾಗಿದ್ದು, ಹಲವು ಸಮಸ್ಯೆಗಳ ನಡುವೆಯೂ ವಿಭಿನ್ನ ಮತ್ತು ಆದರ್ಶನೀಯ ಸಂವಿಧಾನವನ್ನು ಭಾರತಕ್ಕೆ ನೀಡಿದ್ದಾರೆ ಎಂದರು.
What are constitutional morality? Constitutional morality here is different from conventional public morality, and on legal and constitutional questions, constitutional morality must win over public or conventional morality.